ನಮಸ್ಕಾರ, ನಾನು ನಿಮ್ಮ ನಾಣಿ. ಇವತ್ತೊಂದು ಕಲರ್ ಬಗ್ಗೆ ಹೇಳೋಂತ ಬಂದಿದ್ದೀನಿ, ಅದೇ ಗ್ರೀನ್ ಕಲರ್. ಇದು ನಮ್ಮ ಜೀವನದ ಭಾಗ. ಅಂದರೆ ಈ ಪ್ರಕೃತಿ ಹಸಿರಾಗೇ ಇರುತ್ತೆ. ಈ ಪ್ರಕೃತಿ ಎಲ್ಲಿ ತನಕ ಹಸಿರಾಗಿರುತ್ತೋ ನಾವು ಹಸಿರಾಗಿರ್ತೀವಿ. ಹಸಿರು ಅಂದರೆ ಅನಾಹತ ಚಕ್ರ. ಅನಾಹತ ಚಕ್ರ ಅಂತ ಹೇಳಿದ್ರೆ ಕರುಣೆ, ಲವ್, ಅಫೆಕ್ಷನ್ನು ಇದೆಲ್ಲ ಇರುತ್ತೆ. ಇದು ಬ್ಲಾಕೇಜ್ ಆಯಿತು ಅಂತ ಹೇಳಿದ್ರೆ ಲವ್ ಇರಲ್ಲ, ಅಫೆಕ್ಷನ್ ಇರಲ್ಲ, ಯಾವ್ದ್ರಲ್ಲೂ ಇಂಟ್ರೆಸ್ಟ್ ಇರಲ್ಲ. ಗ್ರೀನ್ ಅಂದರೆ ತುಂಬ ಚಿಕ್ಕದಾಗಿ ಮೊಳಕೆ ಹೊಡೆದು ದೊಡ್ಡದಾಗಿ ಇನ್ನೂ ದೊಡ್ಡ ಮರವಾಗಿ ಹಸಿರಾಗಿ ನೆರಳು ಕೊಟ್ಟು ಕಾಯಿ ಕೊಟ್ಟು ಹಣ್ಣು ಕೊಡೋದು. ಇದನ್ನ ಕರುಣೆ, ಪ್ರೀತಿ ಇವೆಲ್ಲ ಇದ್ರೇ ಇದೆಲ್ಲ ಮಾಡೋದಕ್ಕಾಗೋದು. ಅದೇ ಇದು ಬ್ಲಾಕೇಜ್ ಆಯ್ತಂದ್ರೆ ಮರ ಒಣಗ್ಬಿಡುತ್ತೆ ಅಲ್ವಾ? ಈ ಹಸಿರು ಕಲರು ಯಾರಲ್ಲಿ ಬ್ಯಾಲೆನ್ಸ್ಡ್ ಆಗಿರುತ್ತೋ, ಅಂದ್ರೆ ಅನಾಹತ ಚಕ್ರ ಬ್ಯಾಲೆನ್ಸ್ಡ್ ಆಗಿರುತ್ತೋ ಅವರು ಬೇರೆಯವರಿಗೆ ನೆರಳು ಕೊಡ್ತೀವಿ. ಅದೇ ರೀತಿ ಈ ಅನಾಹತ ಚಕ್ರ ಅಂದ್ರೆ ಈ ಹಸಿರು ಕಲರು ಯಾರ್ಯಾರಲ್ಲಿ ಬ್ಲಾಕೇಜ್ ಆಗಿರುತ್ತೋ ಅವರೆಲ್ಲ ಅಸೂಯೆ ಜಾಸ್ತಿ ಆಗಿರುತ್ತೆ. ಈ ಹಸಿರು ಕಲರು ಬೇರೆಯವರಿಗೆ ತಂಪು ನೀಡುತ್ತೆ. ಆದ್ರೆ ಇದೇ ಹಸಿರು ಕಲರು ಯಾರಲ್ಲಿ ತುಂಬಾ ಅತಿ ಹೆಚ್ಚಾಗುತ್ತೋ, ಅಂದ್ರೆ ತುಂಬಾ ಜಾಸ್ತಿ ಆಗ್ಬಿಡುತ್ತೋ ಅವರು ಖಿನ್ನತೆಗೂ ಸಹ ಜಾರಬಹುದು. ಆ ಟೈಮಲ್ಲೆಲ್ಲ ಹಸಿರು ಕಲರು ಕಡಿಮೆ ಯೂಸ್ ಮಾಡಬೇಕು.